ಎದಿನ ಓಡಿಸ್ತೀಯಲ್ಲ ಅಣ್ಣ. ತಡಿ, ಇಲ್ಲ ಒಂಚೂರು ಮಾತಾಡ್ಸ್ಬಿಡ್ತೀನಿ. ಆರಾಮಿದ್ದೀರಾ? ಏ, ಇದು ಉತ್ತರ ಕರ್ನಾಟಕ ಸೌಂಡ್ ಜಾಸ್ತಿ ಬರ್ಬೇಕು ನಮ್ಗೆ. ಆರಾಮಿದ್ದೀರಾ? ಹಾ, ಇದು ಪವರ್ ಅಂದ್ರೆ.
ಇದೆಲ್ಲ ಪವರು.
ಯಾವ್ದು?
ಈಗ ನೋಡ್ರಿ, ಹೆಂಗದಿರಿ ಎಲ್ಲ?
ಅಲ್ಲ ಅಣ್ಣ, ನಾಯಿ ಒದರ್ದಂಗ ಒದರಿದೆ ಮೂರ್ ಸಲ. ಸುಮ್ಮನೆ ಗಪ್ಚುಪ್ ಕುಂತಿದ್ದ. ಆ ಕಡೆಯಿಂದ ಸೌಂಡ್ ಬಂದ್ ಕಡೆ ಎಗರಾಡಕತ್ತಿಯಲ್ಲ ಅಣ್ಣ. ಅಣ್ಣ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋಬೇಡ, ನೀನು ಅದು ಒಂದ ಅದಿರಿ.
ಅದವನಿಗೆ ಗೊತ್ತೈತಿ. ಸ್ಟಾರ್ಟ್ ಮಾಡು.
ಅದೇ ಏನ್ ಸ್ಟಾರ್ಟ್ ಮಾಡೋದು. ತುಂಬಾ ಖುಷಿ ಆಗ್ತಿದೆ ಮುಗಳಕೋಡ ಗ್ರಾಮಕ್ಕೆ ಬಂದಿದ್ದಕ್ಕೆ. ಇಷ್ಟೊಂದ್ ಜನ ಸೇರಿ ನಾವು ಉತ್ತರ ಕರ್ನಾಟಕಕ್ಕೆ ಸುಮಾರು ಒಂದ್ 2000 ಶೋ ಮಾಡ್ಬಿಟ್ಟಿದೀವಿ. ಅಷ್ಟೊಂದ್ ಸಲ ಬಂದಿದ್ದೀವಿ ನಾನು ರಾಘವೇಂದ್ರ. ಪ್ರತಿ ಸಲ ಬಂದಾಗ್ಲೂ ಅದೇ ಖುಷಿ, ಅದೇ ಹುಮ್ಮಸ್ಸು. ಯಾಕಂದ್ರೆ ಬೇರೆಯವ್ರು ಯಾವ್ದ್ಯಾವ್ದಕ್ಕ ಹಿಂದ ಮುಂದೆ ನೋಡ್ತಾರ ಗೊತ್ತಿಲ್ಲ, ಜಿಪುಣತನ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕ ಜನ ನಗಾಕ್ ಮಾತ್ರ ಕ್ಯಾಕಿ ಹೊಡ್ಯಾಕ ಹಿಂದ ಮುಂದೆ ಯಾವತ್ತೂ ಮಾಡಲ್ಲ.
ಅಣ್ಣ, ಇನ್ನೊಂದು ವಿಷಯ ಹೇಳಬೇಕು.
ಹಾ,
ಈ ವೆಂಕಟೇಶ್ವರ ಗುಡಿ ದೇವಸ್ಥಾನದೊಳಗೆ ನಾವು ಭಾಗವಹಿಸೋ ನಮ್ಮ ಪುಣ್ಯ.
ಹೌದೌದೌದೌದು.
ಬಹಳ ಅದ್ಭುತವಾದ 5 ದಿನ ಕಾರ್ಯಕ್ರಮ, ರಸಮಂಜರಿ ಆಗಲಿ, ಒಂದು ಲವಣಿ ಡ್ಯಾನ್ಸ್ ಆಗಲಿ, ಊಟ ದೇವಸ್ಥಾನ ಪ್ರತಿಯೊಂದನ್ನು ಬಹಳ ಅದ್ಭುತವಾಗಿ ಮಾಡ್ಯಾರ. ನಮ್ಮ ಗೌಳಂತವರ ಸಮಾಜದವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ಧನ್ಯವಾದಗಳು.
ಹಲೋ, ಆಮೇಲೆ ಇನ್ನೊಂದು ವಿಷಯ, ನಮಗೆ ಉತ್ತರ ಕರ್ನಾಟಕದ ಕಡೆಗೆ ಸುಮಾರು ಸತತವಾಗಿ ಅವಾಗ ಅವಾಗ ಮೀರಾ ಮೆಲೋಡಿಸ್ ತಂಡದಿಂದ ನಮ್ಮ ಮೀರಾ ಕರೆಸ್ತಾನೆ ಇರ್ತಾನೆ, ಇಂಥ ವೇದಿಕೆಗಳನ್ನು ಕೊಡ್ತಾ ಇರ್ತಾನೆ. ನಮ್ ಕಡೆಯಿಂದ ನಿಮ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಮೀರಾ ಅವ್ರೆ. Thank you, thank you so much.
Smile ನೋಡ್ರಿ.
ಅಲ್ಲ, ನಿನ್ ಕಡೆಯಿಂದ ಒಂದ್ ಹೇಳ್ಬಿಡು, ಅದನ್ನ ಕಾಯಕತ್ತ ನಾವು.
ಅಯ್ಯೋ, ಹಂಗೇನ್ರಿ? Thank you darling.
ಅಯ್ಯೋ, ನಾ ಅವ್ನ ಬೆನ್ನು ಸಹಿತ ನಾಚ್ಗಳಾಕತೈತಿ.
ಓಕೆ.
ಓಕೆ, ಮಾತಾಡ್ಸಿ ಇವ್ರನ್ನ ಒಂಚೂರು ಮಾತಾಡ್ಸಕ ಬಾಳ ಗದ್ಲ.
ಏ ಇಲ್ಲ ಇಲ್ಲ, hi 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 hi, hello. ಯಪ್ಪ, ಇದು ಕಣ್ರಿ ಉತ್ತರ ಕರ್ನಾಟಕದ ಜನನ ಪವರ್ ಅಂತ ಹೇಳಿದ್ರೆ ಇದು ಎಷ್ಟು ಜನ ಯಪ್ಪ ಪಾಪ.
ಇವತ್ ನನಗ್ ಬಾಳ ಬಾಳ ಜೋಶ್ ಅಲ್ಲಿ ಇದೆ ನಾನು. ಯಾಕೆ ಹೇಳು, ಕಾರ್ಯಕ್ರಮ ಮಾಡಕ ಎಲ್ ನೋಡ್ತಿರಲ್ಲ ಹುಡುಗರು, ಎಲ್ ನೋಡ್ತಿರಲ್ಲ ಹುಡುಗರು, ಹುಡುಗರು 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 ಹುಡುಗರು.
ಯಾಕ
ಇಲ್ಲೊಂದ್ ಮೂರ್ ಜನ ಹುಡುಗಿರಷ್ಟೇ.
ಯಪ್ಪ? ಆದ್ರೂ ಹೆಣ್ಣು ಮಕ್ಕಳಲ್ಲಿ ಎಷ್ಟು ಜನ ಕುಂತಾರ ನೋಡ್.
ಎಲ್ಲದಾರ ಹೆಂಗಸರು? ಎಲ್ಲದಾರ?
ಅಲ್ಲದಾರು
ಒಂದ್ ಸೌಂಡ ಇಲ್ಲಲ್ಲ.
ಅಕ್ಕರ.
ತಂಡ ಹಿಡ್ದೈತೇನ ಅವ್ರಿಗೆ?
ನಾನು ಹಾ, ಅವ್ರಿಗೆ ತಂಡ ಹಿಡ್ದೈತಿ, ನಿಮ್ಗೆಲ್ಲ ತಿಂಡಿ ಹಿಡ್ದೈತಿ.
ಏಯ್
ಈಗ ಹೆಣ್ಣು ಮಕ್ಳಿಗೆ ನಾನು 3 2 1 ಅಂತ ಹೇಳ್ತೀನಿ.
ಬಿಡ್.
ಎಷ್ಟು ಜೋರ ಆಗುತ್ತೋ ಅಷ್ಟು ಜೋರ ಕೂಗ್ಬೇಕು. ಪ್ಲೀಸ್ ಕಣ್ರಮ್ಮ, ನನ್ ಮಾನ ಮರ್ಯಾದೆ ಉಳಿಸಿ ದಯವಿಟ್ಟು, ಓಕೆನಾ? ಎಲ್ಲಾ ಹೆಣ್ಣು ಮಕ್ಕಳು 3 2 1.
ಏನಣ್ಣ, ಒಳ್ಳೆ ನಾಯಿ ವಾಂತಿ ಮಾಡ್ದಂಗ್ ಮಾಡ್ತಾರಲ್ಲ ಅಣ್ಣ. ಕ್ಯಾಕೆ ಹೊಡೆದಂದ್ರ ಹಂಗಲ್ಲ, ಅದಕ್ಕೆ ಉತ್ತರ ಕರ್ನಾಟಕದಾಗ ಒಂದು ಸ್ಪೆಷಾಲಿಟಿನೇ ಐತದ. ಈಗ ನಮ್ ಬಾಯ್ಸ್ ತೋರಿಸ್ತಾರ ನೋಡ. Ready boys, ready, 1 2 3. ಹೆಂಗ ಮುಗುಲ್ ಹರಿದು ಬೀಳ್ತಾ ನನ್ ಬಕ್ರ.
ಇದಕ್ಕೆ ಕೇಕೆ ಹೊಡೆಯೋದು ಅನ್ನಲ್ಲ, ಲಾಬ್ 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 ಹೊಯ್ಕೊಳ್ಳೋದು ಅಂತ.
ಏನಂತಾರ? ಮನ್ಯಾಗ ಸಂಧ್ಯಾಗ ನೀವ್ ಹೊಯ್ಕೋತೀರಿ ಹೆಂಗಸರು, ಹೊರಗಡೆ ಬಂದಾಗ ಗಂಡಸರು ಹೊಯ್ಕೋತೀವಿ. ಅದ್ರಾಗ ಏನೈತಪ್ಪ ಅಲ್ವಾ? ಅಷ್ಟೇ. ನಾವು ಶುರು ಮಾಡೋಣ ಸ್ಕಿಟ್ನ.
ಎಸ್.
ಸ್ಕಿಟ್ ಮುಗಿಯೋವರೆಗೂ ಗಂಡಸ್ರೆಲ್ಲ ನನ್ ಪರವಾಗಿರ್ತೀರಾ? ಬಾಯ್ಸ್ ಸೋಲಾಕ್ ಬಿಡಬಾರ್ದು ಯಾರು. ರೆಡಿನಾ? ರೆಡಿನಾ ಬಾಯ್ಸ್? ನೀವು ಹುಡುಗಿರ್ ನಿನ್ನೆ ಕೇಳ್ಕ, ರೆಡಿನಾ ಬಾಯ್ಸ್?
ಹೆಣ್ಮಕ್ಳು ರೆಡಿನಾ ಅನ್ನೋದಲ್ಲ, ಅಷ್ಟು ಅವಾಗಿಂದ ಗಂಡ್ ಮಕ್ಳು ಅಂತ ಎಷ್ಟು ಹೋಗತ್ತೆ. ಒಂದ್ಸಲಿ ಫುಲ್ ಎನರ್ಜಿಯಲ್ಲಿ ರೆಡಿನಾ? ಬಡ್ದ್ ರೊಟ್ಟಿ ಬಡ್ದು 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 ಕೈ ಬೆನ್ನಾಗೈತೆ.
ಆಹಾ, ಧಾರಾವಾಹಿ ನೋಡೋದ್ ಬಿಟ್ಟು ಬಂದ್ರಲ್ಲ ಆ ಸಂಕಟ ಅವ್ರಿಗೆ. ಯವ್ವ ಮನೆಗೆ ಹೋಗಿ ರಿಪೀಟ್ ಹಾಕ್ತಾರ ಅವಾಗ.
ಹಂಗೇನಿಲ್ರಿ, ಇವಾಗ ಕಾರ್ಯಕ್ರಮ 6 ಗಂಟೆವರೆಗೂ ನೀವು ಮಾಡಿದ್ರು ಎಚ್ಚರದಿಂದ ನೋಡೋದು ಹೆಣ್ಮಕ್ಳನ್ನೇ. ಗಂಡು ಮಕ್ಳು ಅಲ್ಲೊಬ್ರು ಇಲ್ಲೊಬ್ರು ಕುಡ್ದ ಹಂಗೆ.
ಏಯ್ ಫುಲ್ ಸ್ಟಡಿ ಆಗ್ಯದಾರ ನೋಡ, ಹೆಂಗ್ ಅದಾರ. ಒಬ್ಬೊಬ್ರು ಮುಖದಾಗ ಎನರ್ಜಿ ನಗದು. ಒಬ್ರರ ತಲಿಗೆ ಏನಾರ ಅಲ್ಲ, ಗಂಡಸ್ರು ಇಟ್ ಜನ ನೋಡು, ಒಬ್ರರ ತಲಿಗ್ ಸುತ್ಕೊಂಡದ್ದು ಹಿಂಗ ಹಿಂಗ ಕೂತಿರೋದು ಒಬ್ರರ ನೋಡು. ಹೆಣ್ಮಕ್ಳು ಎಲ್ಲಾರು ನೋಡಲ್ಲಿ ಪೂರ್ತಿ ತಲೆಗೆ ಹೊಚ್ಕೊಂಡು ತಂಡ ಎತ್ತೈತೆ ನಂಗ. ಹಂಗ್ಯಾಕ್ ಕುಂತೀರಿ?
ಹಂಗ ಗೌರವ ನಿಮಗ್ ಕೊಡ್ತಿರೋ ಗೌರವ.
ಗೌರವ ಮನ್ಯಾಗ ಬಾಳ ಚಂದ ಕೊಡ್ತಾರ, ಕೇಳಿವ್ ನಾವು ಅವ್ರದ್ದು. ಹಾ, ಓಕೆ ಸ್ಟಾರ್ಟ್ ಮಾಡೋಣ.
ಓಕೆ, ಸ್ಟಾರ್ಟ್ ಮಾಡೋಣ ಅಂತ.
ಬಾಯ್ಸ್ ರೆಡಿನಾ? ಎಲ್ಲೂ ನನ್ನ ಮರ್ಯಾದೆ ಬೀಳಾಕ್ ಬಿಡ್ಬಾರ್ದು. ಫುಲ್ ಜೋಶ್ ಆಗಿರ್ಬೇಕು ಬಾಯ್ಸ್. ರೆಡಿ? Okay, music.
ಹುಡುಗಿರಂದ್ರೆ ಹುಡುಗಿರಂದ್ರೆ ಹುಷಾರಾಗಿ.
ಬಂದೂಕ್ನ ಬುಲೆಟ್ ಐತೆ, ಈ ಮುಗುಳ್ಕೋಡ್ ಮಣ್ಣಾಗ ಪಗುರ ಐತೆ. ಆದ್ರೆ ಏನ್ ಮಾಡೋದು ಅಣ್ಣ, ನನ್ನ ಹಣೆ ಬರ್ನ ಬಾಳ್ ಕೆಟ್ಟೈತೋ ಯಪ್ಪ. ಯಾಕ್ರಿ ಅಂತ ಕೇಳ್ತೀಯ ಅಣ್ಣ? ಮದುವೆಗ್ ಹೊಸ್ದಾಗಿ ಮನೆಗ್ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬೊಗಳ್ತಾ ಇದ್ವು. ಮನ್ಯಾಗ ನಾನು ಹೆಂಡ್ತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಿದ್ಲು ರೀ. ಈಗ ಉಲ್ಟಾ ಆಗ್ಬಿಟ್ಟೈತಿ, ಹೊರಗಡೆ ಇರೋ ಬೀದಿ ನಾಯಿಗಳು ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಾವ್ರಿ. ಮನ್ಯಾಗ ನಾನು ಹೆಂಡ್ತಿ ನಾಯಿ ಹೊಡ್ದಂಗ್ ಹೊಡಿತಾಳ ಅಣ್ಣ.
ಬಂತೇನೋ ನನ್ನ ಗಂಡ?
ಹಾ ಬಂದ್ ನೋಡ್ರಿ ನಮ್ಮ ಮನಿ ನಾಯಿ. ಹಾಕ ಅಣ್ಣ ಮರ್ಕ ಕೂತ್ಕೊಂಡ ಅವ ಆಕಿನ ನೋಡಾಕತ್ ಬಿಟ್ಟಾನ ಬರೀ.
ಸುರಿದು ಸುರಿಸೋನು ಈ ಭಂಡ ನನ್ನ ಗಂಡ ನಾರಿಯರ.
ರಾಗಿಣಿ, ಏ ಮಿಣಿ ಮಿಣಿ, ಏ ಹುಚ್ಚುಮುಂಡೆ, ಬಾಯಿಗಡಿಗೆ ಅಲ್ಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡ್ ಬರ್ಬೇಡ.
ಯಾಕ?
ಈ ಮುಗುಳ್ಕೊಡ್ ಹುಡುಗರು ಅದಾರಲ್ಲ, ಸರಿ ಇಲ್ಲ ಇವ್ರು.
ಏನಾಗೈತಿ?
ಹಾ, ಹಂಗ ಬರ್ತ್ಡೇ ಕೇಕ್ ಕಟ್ ಮಾಡ್ಕೊಂಡ್ ತಿಂದು ಬಿಡ್ತಾರ ನೀನ್.
ಅದಿರ್ಲಿ, ಮುಂಜಾನೆ 6ಕ್ ಹೊಂಟಾವ, ಸಂಜೆ ಮ್ಯಾಗ ನಾಯಿಗತಿ ಅಲ್ಲಾಡ್ಸ್ಕೊಂಡು ರೇಖಾನ್ ಮನಿ, ಶೋಭಾನ್ ಮನಿ, ರತ್ನನ್ ಮನಿ ಅಂತ ಹೋಗ್ ಹೋಗಿ ಬರ್ತೀಯಲ್ಲ, ನಿನಗೇನ್ ಮಾಡ್ಬೇಕು ಅಂತೀನಿ?
ಹಾ. ಹಾ. ಇನ್ನು ಮಗ ಸೇರ್ ತೊಡೆದ್ ಬಿಡ್ತೀನಿ. ರೇಖಾನ್ ಮನಿ, ರತ್ನನ್ ಮನಿ, ಶೋಭಾನ್ ಮನಿಗ್ ಹೋಗಿಲ್ಲ, ಸಂಗೀತನ್ ಮನಿಗ್ ಹೋಗಿದ್ದೆ.
ಹಂಗ ಹೇಳ್ರಿ. ಸಂಗೀತ, ಏ ಯಾವಕತಿ?
ಏಯ್ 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 ಬ್ಯಾಡ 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 ಬಾ, ಏ ಬ್ಯಾಡ ಬಾ, ಏಳೆಂಟು ಜನ ಇದ್ದಾರ ಬಾ.
ಸಂಗೀತ ಅದೇ ಎಲ್ಲಿ ಸಂಗೀತ? ಯಾವಳ ಅದಾಳ ಇಲ್ಲಿ ಸಂಗೀತ?
ಏಯ್! ಅಣ್ಣ ಆಗ್ಲೇ ಹೇಳಿದ್ನಲ್ಲ, ಇದ ನೋಡ್ರಿ ಅದು ನಮ್ಮ ಮನ್ಯಾಗ ಒಂದ್ ನಾಯಿ ಕುನ್ನೆ ಐತೆ ಅಂದಿಲ್ಲ, ಇದ.
ಏನಂತ ಹೇಳಿದ್ದಿ?
ಹಾ, ಎಲ್ಲಾ ಗಂಡಸ್ರಿಗೂ ಒಂದ್ ಸತ್ಯ ಹೇಳ, ನೀವು ನಾ ಹೇಳಿದ್ ಹ್ಞೂ ಅಂದ್ರೆ ಹೇಳ್ತೇನೆ ನಾನು. ಹ್ಞೂ ಅಂತೀರಾ? ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರ ಹ್ಞೂ ಅನ್ರಿ ಜೋರಾಗಿ, ಇನ್ನೂ ಬರ್ಬೇಕು ಜೋರಾಗಿ, ಓಕೆನಾ? ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬ್ಯಾರೆ.
ಏ ಏನಾಗೈತಿ?
ಬ್ರಹ್ಮ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡ, ಜೀವ ತುಂಬದ, ಮಸ್ತಾಗಿರೋ ಶೇಪ್ ಕೊಟ್ಟ.
ಹಾ ಹಾ, ಯವ್ವ,
ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ಗೊತ್ತಿಲ್ಲ.
ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ. ಇವತ್ತಿಷ್ಟು ಮಂದಿ ಸೇರ್ಯಾರಲ್ಲ, ಅದ್ರಾಗೂ ಒಂದು 90% ಗಂಡು ಮಕ್ಳು ಬಂದಾರೆ.
ಸರಿ ಅಲ್ಲ, ಎಲ್ಲೋದ್ರ ಅದ ಅವಳಿ
ಯಾಕಂತ ಮಾಡಿ?
ಕಾರ್ಯಕ್ರಮ ನೋಡಕ ಪಾಪ ಮೀರಾ ಕಷ್ಟಪಟ್ಟು ಕರ್ಸ.
ಆಹಾ, ಅಲ್ಲ, ನನ್ನ ಬ್ಯೂಟಿ ನೋಡ.
ಇಲ್ಲ ನೋಡ್ದೆ, ನೀ ಬ್ಯೂಟಿ ಅಂದ ತಕ್ಷಣ ವಾಂತಿನ ಮಾಡ್ಕೊಂಡ.
ಯಾಕಣ್ಣ ಹಂಗ್ಯಾಕ್ ಮಾಡ್ತೀಯೋ?
ಅಣ್ಣ ಬ್ಯೂಟಿ ಅಂತ ಬ್ಯೂಟಿ ಇಕ್ಕಿದ್, ಇಕ್ಕಿ ಬ್ಯೂಟಿಗೆ ಹಳೆ ಎಕಡಕ್ ಸಗಣಿ ಹೆಚ್ಚಿ ಒರೆಸ್ಬೇಕು ಇದಕ್ಕೆ ಹಿಂಗ.
ನನ್ನೊಂದ್ ಸರ್ತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಂಗ ಕೆಳಗಿಂದ ಮ್ಯಾಗ ತನಕ ನನ್ನ ನೋಡಿದ್ರೆ ನಿನಗ ಕಚ್ಚಿ ಕಚ್ಚಿ ತಿನ್ಬೇಕು ಅನ್ಸಂಗಿಲ್ಲೇನು?
ಹಾ ಹಾ, ಕಚ್ಚಿ ಕಚ್ಚಿ ನಿನ್ನ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನಿಸ್ತದ ನಾವು. ಯಾಕ್ ನಗ್ತಿ? ಏ ಯಾಕ್ ನಗ್ತಿ? ಯಾಕ್ ನಗ್ತಿ ಹೇಳು? ಏ ಯಾಕ್ ನಗ್ತಿ ಹೇಳ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡ ಆಗ್ಯದ.
ಯಾಕ? ನನ್ನ ಮಚ್ಚ ಮಂಡಾಗಿದೆ.
ನನ್ನ ಗಂಡ ಹೊಡಿತಾನ ಯಕ್ಕ ನಾನ.
ಅಜಾರ ಹೊಡೆದ್ನೇನ? ಇಲ್ಲ. ಅಣ್ಣಾರ ಹೊಡೆದ್ನೇನ್ರಿ? ಅಕ್ಕ ಹೊಡೆದ್ನ ಅಕ್ಕ ನಾನು? ಅವ ಅಕ್ಕ ಹೂ ಅಂತಾಳಲ್ಲ, ಎಂತ ಖತರ್ನಾಕ್ ಇರ್ಬೇಡ. ಇಷ್ಟ ಹೆಂಗಸ್ರು ಸಾರ್, ಗಂಡಸ್ರು ಅವ್ರು ಮುಟ್ಟೇ ಇರಲ್ಲ. ಗೌಡ್ರ ನನ್ ಗಂಡ ಸೊಂಟ ಮುರ್ತಾರಿ ಗೌಡ್ರ, ಗೌಡ್ರ ನನ್ ಗಂಡ ಕುತಿ ಜೊತೆರಿ ಗೌಡ್ರ ಅಂತ ಊರ್ ಗೌಡ್ರನ್ನ MLA ಸೇರಿಸ್ಬಿಡ್ತಾರೆ ಇವ್ರು. ಏಯ್ ಅವೆಲ್ಲ ದಿಮಾಕ್ ಬಿಡು, ಹಸುವಾಗೆ ತಿನ್ನಕ್ ಏನ್ ಮಾಡಿ?
ತಿನ್ನಾಕ ಉಪ್ಪಿಟ್ಟು ಮಾಡೇನಿ.
ಹಾ ಉಪ್ಪಿಟ್ಟಲ್ಲ ಅದು, ಅವನು ನೀವು ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗ ಇರುತ್ತೆ ಅದು.
ಹೌದು, ಮಗ್ಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನ?
ಹಾ ನೀ ಏನ ಹೇಳ, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಯಾವಾಗ ಶೋಭಾ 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 ಇಲ್ಲ ನಾವು ನಡಿ.
ಏ ರಾಗಿಣಿ, ಏ ಏ ಬಾಯಿಲಿ, ಏಯ್ ಬಾಯಿಲೆ, ಏಯ್ ಏಯ್ ಏ ಬಾಬೆ, ಏಯ್ ಏಯ್ ಹೊಳ್ಳಂಬಳ್ಳ ಹೊಳ್ಳಂಬಳ್ಳ, ಏಯ್ ಹೊಳ್ಳಂಬಳ್ಳ ಹೊಳ್ಳಂಬಳ್ಳ, ಶೋಭಿ ಶೋಭಿ ಅನ್ಬೇಡ.
ಶೋಭಿ ಶೋಭಿ ಇಲ್ಲ ಅದಳಾಕೆ ಶೋಭಿ ಶೋಭಿ. ಯಾಕೆ
ಇಲ್ಲಿ ಯಾರಾದ್ರೂ ಶೋಭಿ ಅಂತ ಬಂದಿರೋದು, ಆಕೆ ಗಂಡು ಕುಡ್ದು ಇಲ್ಲಿ ನಿಂತಿರೋದು, ನಾ ಹಿಂಗ್ ಹೋಗ್ಬೇಕಾದ್ರೆ ನನಗೆ ನಾಯಿ ಹೊಡ್ದಂಗ್ ಹೊಡೆಯೋದು. ಶೋಭನ್ ಗಂಡ ನೀ ಅಲ್ಲಲ್ಲ, ಯಾಕ ಹಿಂಗ್ ಹಲ್ಲು ಕಚ್ಚಾಕತ್ತಿದ್ದ, ಹೆದರಿಕೆ ಬಂತು, ಅದಕ್ಕೆ ಕೇಳಿದೆ. ಆ ಶೋಭನ್ ಸುದ್ದಿ ಬಿಟ್ಬಿಡು ಹೇಳ್ತೀನಿ.
ಶೋಭನ್ ಗಂಡ ನಿನಗ್ ಹೊಡೆದ್ರು ಹೊಡೆದ, ನನಗ್ ಮಾತ್ರ ಹೊಡೆಯಂಗಿಲ್ಲ.
ಆ ಯಾಕ
ಹಂಗ ಕರ್ದು ಮುತ್ತು ಕೊಡ್ತಾನ.
ಹಂಗೆ ಕರ್ದು ಮುತ್ತಿ ಕೊಟ್ಟಂತ ಅದೆಲ್ಲ ದಿಮಾಕ್ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನ್ ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಕ ಮೂರ್ ತರದ ಚಟ್ನಿ ಮಾಡಿ.
ಹಾ ಹೆಂಗ್ರಿ ಅಣ್ಣ? ಬರೀ ನನ್ನ ಹೆಂಡತಿ ಉಪ್ಪಿಟ್ಟಿಗೆ 3 ತರ ಚಟ್ನಿ ಮಾಡ್ಯಾಳಂತ. ನಿಮ್ಮ ಮನೆಗೆ ನಿಮ್ಮ ಹೆಂಡತಿ ಹಿಂಗ ಮಾಡ್ತಾಳ್ರೆ? ಇಲ್ಲ, ಪಾಪ ಊಟಕ್ಕೆ ಹಾಕ್ತಾಳೆ ಇಲ್ಲ ಯಾರಿಗ್ ಗೊತ್ತ್ರಿ. ಹೆದರಿಕೆ ಇಡ್ಬೇಕ್ರಿ ಹೆಂಡತಿ ಅಂದ್ರ. ಗಂಡ ಬಂದ್ರ ಸಾಕು ಹೆಂಡತಿ ಗಡ್ಡ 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 ನಡಗ್ಬೇಕು. ಹೆಂಗಂತ ನಾ ತೋರಿಸ್ತೇನೆ ನೋಡಿ ಈಗ. ಏಯ್
ಗಡ್ಡ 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 ಗಡ್ಡ.
ಆ 3 ತರ ಚಟ್ನಿ ಯಾವಂತ ಸರ್ ಹೇಳು.
ಸರ
ಹ್ಮ್
ಮೂರ್ ತರದ್ದು
ಎಣಸ್ರಿ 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 ಬಾಯ್ಸ್ ಎಣಸ್ರಿಪ್ಪ.
ಹೆಂಗೆ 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 ಹಿಡ್ಕೊರಪ್ಪ ಹಿಂಗ.
ಹಿಂಗ್ ಹಿಡ್ಕರಿ ಹಿಡ್ಕರಿ, ಹಾ ಹಿಡ್ಕರಿ ಹಿಂಗ್.
ಮೂರ್ ತರದ್ ಚಟ್ನಿ ರೀ,
ಹಾ
ನೆನ್ನೆದು ಮೊನ್ನೆದು ಇವತ್ತಿಂದ.
ಹಳಸಿದ್ ತಿನ್ನಿಸ್ತೀಯನಾ ನೀ?
ಯಾಕ ಈಗಿನ ಕಾಲದಾಗ ಗಂಡುಗೂ ಹೆಣ್ಣಿಗೂ ಸಮಾನತೆ ಐತಿ.
ಐ ಹಾ
ಎಲ್ಲ ಕೆಲ್ಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಜಳಕ ಮಾಡಿ ಅಂಗಳ ಸಾರಿಸಿ ನಿಮ್ ಮಕ್ಳು ಅಂಡು ತೊಳೆದು ನಿಮ್ಮದು ಹೇಳ ಮಟ್ಟ ಕೇಳೋ ನಿನ್ನ ನಿಮ್ಮ ಅರಬಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ.
ನಮ್ದೆಲ್ ತೊಳಿತೀರಿ? ಹಾ
ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ನಾಷ್ಟ ನೀವೇ ಮಾಡ್ಕೊಂಡ್ ತಿನ್ಸಾಯಿರಿ.
ಹೌದು ಸಾರ್, ಈ ಹೆಂಗಸರೆಲ್ಲ ಸೇರ್ಕೊಂಡು ಗಂಡು ಹೆಣ್ಣುಗೂ ಸಮಾನತೆ ಬೇಕು ಅಂದು ಮನಿಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಇವ್ರ ಅಮಾಸಿಗೊಂದು ಹುಣ್ಣಿಮೆಗೊಂದು ರೇಷ್ಮೆ ಸೀರೆ ತಗೊಂಡೆ, ತಾಲೂಕ್ ತಗೊಂಡೆ, ಬೆಂಡೋಲಿ ತಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗಲಾರ್ದ ನಮ್ಮಂತ ಗಂಡಸರ ಜೀವನ ಹಾಳಾಗೋಗೈತೋ ಅಣ್ಣ.
ಕೆಕ್ಕೆ ಹೊಡಿತಾವಲ್ಲ ಎಲ್ಲ ಬಡ್ಡಿ ಸಾಲದ ಗಿರಾಕಿ ನೋಡವು.
ಏ ಏನು ಏನ್ ಮಾಡತ್ತಿ?
ವಾಂತಿ.
ಯಾಕ?
ಕಂಗ್ರಾಟ್ಸ್ ಹೇಳು.
ಎದಕ್ಕ ನೀನು?
ಏ ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳುದಿಲ್ಲ.
ಸರಾಯ್ ಕುಡ್ದ್ ಬಂದಿ.
ಆ.
ಮದ್ವೆ ಅದು ಪ್ಯಾಲಾಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗುದಿಲ್ಲ ಅಂದಕ್ಕ ನೀ ಏನಂದಿ? ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ.
ಏನ್?
ಬಾಟ್ಲಿಯಾಗಿನ ಬಜ್ಜಿ ನೀರು ಕುಡಿಯಾಕತ್ತಿ. ಮದ್ವೆ ಅದ್ ಹೊಸ್ತ್ರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದಪ್ಪ ದಪ್ಪಗಿದ್ದ. ಈಗ ಬಾಟ್ಲಿ ಗತಿ ಸೊರಗ್ಲಿಕ್ಕತ್ತಾನೆ, ಹೊಟ್ಟೆ ಗಡಿಗೆ ಇದ್ದಂಗಿತ್ತು, ಈಗ ಹಾವಾಗೈತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಹಾವ್ ಹಾವ್. ಅಣ್ಣ ನೀವೇ ಹೇಳ್ರಿ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೇವಿಲ್ಲಪ್ಪ, ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೇವಿ, ಅದ್ರಾಗ ಏನೈತೆ ತಪ್ಪು? ಹಾ.
ಅದ್ರಾಗೇನೆ ಚಪ್ಪು? ಹೆಂಗಸ್ರು ಕಷ್ಟ ಪಡ್ತಾರ, ಹಂಗಂತ ಇಡೀ ಮೂರತ್ತು ಸರಾಯಿ ಕುಡ್ಕೊಂಡು ಬಿದ್ದಿರ್ತಾರೇನು?
ನಿಮ್ಗೆ ಯಾವ ಕುಡಿಬೇಡ ಅಂತಾನ. ಅಲ್ಲಿ ಬಚ್ಚಲ ಮನೆ ನೀರ್ ಇರ್ತಾವ, ಸಣ್ಣಗ ಕುಡ್ದು ಬಿಟ್ಟಿಲ್ ಬಚ್ಚಲಾಗ ಏನ್ ಈ ಸರ್ಕಲ್ನಾಗ ಏನ್ ಮೊಕ್ಕತ್ತವಲ್ಲ ಹಂಗ ಮಕ್ಕೋರಿ.
ಕಿಸ್ಬಾಯಿ ಅಲ್ಲಲೇ, ಕಷ್ಟ ಪಡ್ತೀವಿ ಕಷ್ಟ ಪಡ್ತೀವಿ ಅಂತಿರಲ್ಲ, ಹೆಣ್ಣು ಮಕ್ಕಳು 9 ತಿಂಗಳು ಕಷ್ಟಪಟ್ಟು ಒಂದು ಮಗುಗೆ ಜನ್ಮ ನೀಡ್ತಾರೆ, ಅದು ನಿಮ್ಮ ಕೈಯಾಗ ಹಾಕಿತೇನು?
ನಾವು ಗಂಡ್ಮಕ್ಳು ಕಷ್ಟಪಟ್ಟು ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತೀರಿ. ಎಲ್ಲ ನೀವು ಹೆಂಗಸರು ಸೇರಿ ಗಂಡಸರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ, ಅದ್ರಾಗ ಏನೈತಿ?
ಏನ್ ನಿನ್ನ ಮಂದಿ ಮುಂದಾಡೋ ಮಾತಾ ಇದು?
ಹಾ. ಅಲ್ಲೇ ಮೀರಾ ಒಳ್ಳೆ ರೂಮ್ ಮಾಡ್ಕೊಟ್ಟಾನ ಬಾ ಅಲ್ಲೇ ಹೋಗಿ ಕುಚ್ಚು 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 ಮಾತಾಡ ಬಾಯ್.
ಎಣ್ಣ.
ಹ್ಞೂ ಬರೀ ಗಾಬರಿ ಮಾಡ್ಸಕ ಹುಟ್ಟಾನ.
ಯಾರನ್ನಾರ ಸಾಯ್ ಬಡ್ದಿ ಹಂಗ?
ಹಂಗ ಮೊದ್ಲ ಹಾರ್ಟ್ ಪೇಷಂಟ್ ಅದಾಳಕಿ.
ಎರಡೆರಡ್ ಹಾ, ದಸಕ್ಕ ನಂಗ್ ಮತ್ ಸ್ಟೇಜ್ ಮ್ಯಾಗ ಹೊಂಟಂದ್ರೆ ಏನ್ ಮಾಡ್ತಿ? ನಾನು ಒಂದು ಕೆಲಸ ಮಾಡಿ, ಇದ್ರಾಗ ನಾ ಕುಂದಿರ್ತೀನಿ, ಢಮ್ ಅನ್ಸ್ಬಿಡು.
ಏ ಬೇಡ ಬೇಡ, ಆ ಹೊಡ್ತಕ್ ವಿಕ್ ಕಿತ್ತು ಹೋಗ್ಬಿಟ್ರೆ ಏನ್ ಮಾಡ್ತೀನಿ? ಆ ಬೇಡ ಬೇಡ ಚಿನ್ನಿ ತಲೆಗೆ. ಏಯ್ ಯಾಕೆ ಅಳ್ತಿ ಸುಮ್ನಿರ? ಏಯ್ ಯಾಕೆ ಅಳ್ತಿ ಸುಮ್ನಿರ? ಏಯ್ ಹುಚ್ಚನಾಗಿ ಕರ್ದೆ ತಾನೆ, ಯಾಕೆ ಅಳ್ತಿ ಸುಮ್ನಿರ? ಯವ್ವ ಅಳ್ಬಾರ್ದು ಸುಮ್ನಿರ.
ಅಳಂಗಿಲ್ಲ.
ಆ ಯಾಯ್
ಮದ್ವೆ ಆಗಿ 6 ವರ್ಷ ಆಗೈತಿ.
ಆಯ್ತು.
ಆತ. 6 ವರ್ಷ ಆಗೈತಿ.
ಆಗೈತಿ.
ಆಗೈತಿ. ನನಗೂ ಕೂಸ್ಬೇಕು ಅನ್ಸಂಗಿಲ್ಲ.
ಅದಕ್ ನಾ ಏನ್ ಮಾಡ್ಲಿ?
ನೀ ಏನ್ ಮಾಡ್ತೀನಿ? ನಿನ್ನ ಹೆಣ ಎತ್ಲಿ. ಮಕ್ಕಳ ಮನೆ ಕರಿ ನಾಯಿ ಪುತ್ತು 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 30-40 ಮರಿ ಹಾಕ್ಬಿಡುತ್ತು. ನಿನ್ನ ಹಣೆ ಬರ ಕೂಸಿರ್ಲಿ, ಹೊಟ್ಟೆಯಾಗ ಒಂದ್ ಇಟ್ಟದ ಹುಳನೂ ಆಗಿಲ್ಲ.
ಇವ್ರು ನೋಡಿ ನನಗಿಂತ ಸಂಕಟ ಜಾಸ್ತಿ ಇವ್ರಿಗೆ ಆಗೈತಿ ಇಲ್ಲಿ. ಕೆಟ್ಟ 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 ನಗ್ತಿರಲ್ಲ, ಏನ್ ಓಣ್ ಓಣಿಗೆ ಯಾರು ಹುಟ್ಸಿರ ನನ್ನ ಗತಿ? ನಮ್ ಸಂಘ ನಮಗಲ್ಲೇ. ಏ ರಾಗಿಣಿ ಬಾಯ್ಲಿ, ಏ ಬಾಯ್ಲಿ ಬಾಯ್ಲಿ, ತಲೆ ಕೆಡ್ಸ್ಕೊಬೇಡ ಬಾಯ್ಲಿ.
ನೋಡ ನಿನ್ನ ಅವನ.
ಇವತ್ ರಾತ್ರಿ ಬರ್ಬೇಕಾರೆ 1 ಲೀಟರ್ ಹಾಲ್ ತರ್ತೀನಿ,
ಹಾಲ್ ತರ್ತೇರಿ,
ಅರ್ಧ ಕೆಜಿ ಬೆಲ್ಲ ತರ್ತೀನಿ.
ಬೆಲ್ಲ ತರ್ತೀರಿ.
ಬೆಳಿಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ ತುಣುಕ್ ಬೆಲ್ಲ ತಿನ್ನ, ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ ಹುಳ ಹಾಕು 100 ಹುಳ ಪುತ್ತು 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 ಅಂತ ಬೀಳ್ತಾವ.
ಹೊಲಸ್ಗೇಡಿದಿ ನೀನು. ನಾನ್ ನಿನ್ ಜೋಡಿ ನಾ ಇರಂಗಿಲ್ಲ, ನಾನು ಹೋಗ್ತೀನಿ ಹೋಗ್ ನೀನು.
ಲೇ ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಡೆಲೇ ರಾಗಿಣಿ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಡೆಲೇ, ಹೋಗ್ಬೇಡವಾ.
ನಾನು ಹೋಗಾಯ್ತು ಹೋಗು.
ಸೋಲು ಈ ಭಂಡ
ಹೋಗ
ನನಗ.
ಬೇಡ ಚಿನ್ನ.
ನಾನು ಹೆಂಡ್ತಿ ಹೋದ್ಲು ಅಣ್ಣ, ಕೇಕಿ ಹೊಡ್ರಿ ಒಮ್ಮರ, ನಾನು ಹೆಂಡ್ತಿ ಹೋಗ್ಯಾಳ. ಸುಮ್ನೆ ಇರು, ನಿಮ್ ಕಾಲ್ ಬೀಳ್ತೇನೆ. ಹೋದ್ಲು ಅಂತ ಎಷ್ಟು ಖುಷಿ ಪಟ್ಟಿದ್ನೋ ಮರ್ಯ.
ಯವ್ವ! ನಾನು ಹೋದೆ ಅಂತ ಖುಷಿ ಪಟ್ಟಿದ್ದೆ. ನನ್ನ ಹೆಣ ಎತ್ಲಿ, ನನಗೆ ಬರಬಾರ್ದು ಬರ್ಲಿ, ನನ್ನ ಕಾಲಿ ಕರೆನಾಗ ಹಾವು ಕಡಿಲಿ, ನನ್ನ ಬಿಕ್ಕಿ ಬಾಯಾಗ ತೊಂಬಲ ಎತ್ತಲಿ, ನನಗೆ ಬರಬಾರ್ದು ಬರ್ಲಿ.
ಏ ಇಲ್ಲ. ಯಪ್ಪ ಎಷ್ಟು ಬೈತಾಳೆ. ಯಾರ ಗಂಡಸರು ಬಂದು ಸಮಾಧಾನ ಮಾಡ್ರಿ ಒಮ್ರೆ.
ನೀ ಏನದಿ?
ಓಯ್ ಪಕ್ಕಾ ಗಂಡಸದೀನಿ. ನೀವು ಮಾಡ್ತೀರಾ ಸಮಾಧಾನ? ಮಾಡ್ತೀಯಾ? ಹ್ಞೂ ಅಂತಂದೆ ಅವ. ನೀನ್ ಮಾಡ್ತೀಯಾ? ಅಲ್ಲೆಲ್ರ ನಿಮಗ್ ಬಂದಿರ್ತಾ ಹೋಗಿ ಸಮಾಧಾನ ಮಾಡ್ರಿ. ಅಲ್ಲಿ ಬಿಟ್ಟು ಇಲ್ಲಿ ನಮ್ಮದು ಮಾಡಕ್ ಬಂದ ನೀವು.
ಏನ್ ಮಾಡ್ತಿ? ಯಾಕ?
ಅಲ್ಲ ಕರ್ಕೊಂಡ್ ಹೋಗಿಯಾ? ಅಲ್ಲ
ಆಮೇಲೆ ನೀನು ಪಶ್ಚಾತ್ತಾಪ ನೀ ಪಡ್ತಿ ಹೇಳಕತ್ತೀನಿ.
ಕರ್ಕೊಂಡ್ ಹೋಗು.
ಏನ ನಾನು ನೀನು ಸೇಮ್ ಟು ಸೇಮ್ ಅದಿನೋ?
ಅಲ್ಲ ಕರ್ಕೊಂಡ್ ಹೋಗ, 5 ನಿಮಿಷ ಆದ್ಮೇಲೆ ಅವನ ಬಿಟ್ಟು ಹೋಗ ವಾಪಸ್.
ಏ ನಿನ್ ನಾವು ಏನ್ ಮಾತಾಡ್ತಿ ಸ್ಟೇಜ್ ಮ್ಯಾಗ? ನಿನ್ ಹೆಣ ಎತ್ಲಿ ನಿನಗೆ ಏನ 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 ಬರಂಗಿಲ್ಲ ನಡಿ.
ಏ ಅಲ್ಲ ಬೈಲೆ ಬೆಲ್ಲ ಕೊಡ್ತೀನಿ, ಚಾಕ್ಲೇಟ್ ಕೊಡ್ತೀನಿ, ಉಪ್ಪಿಟ್ಟು ಕೊಡ್ತೀನಿ, ಅಲ್ಲಿ ಪಲಾವ್ ಮಾಡ್ಸೀನಿ ಬಾ,
ನಾ ಹೋಗ್ತೀನಿ ವಾಪಸ್ ನಡಿ. ನಾ ಬರಂಗಿಲ್ಲ, ಏನ ಬರಂಗಿಲ್ಲ. ತಿನ್ನು ನೀನು.
ಎಗ್ ರೈಸ್ ಅವ ಎಗ್ ರೈಸ್ ಕೊಡ್ತಾನ ಬಾ.
ದೇವ್ರ ಕೂರ್ಸ್ಯಾರ ಎಗ್ ರೈಸ್ ಅಂತಿರಲ್ರ ಹೆಣ್ಣ, ನಾಳೆ ತಿನ್ರಿ.
ಇದು ಹಂಗೆಲ್ಲ ಬರೋ ಗಿರಾಕೆಲ್ಲ ಇದು. ಇದು ಪಕ್ಕ ನಮ್ಮ ಉತ್ತರ ಕರ್ನಾಟಕ ಜವಾರಿ ಸ್ಟೈಲ್ ಒಳಗ ಕರಿಲೆ ಕರಿಲೆ. ಇವಾಗ ಹೆಂಗ್ ಬರ್ತಾಳ ನೋಡ, ನಿನಗೂ ಕರಿಲೆ ಅಪ್ಪ. ಏ ಹುಡ್ಗಿ
ಏನ ಮಾವ?
ಚುಟ್ಟು ಚುಟ್ಟು.
ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ.
ಇವ್ರಪ್ಪ ಅವ ಅಕ್ಕಾರ ಏನಾಗಿತ್ತ? ಹ
ಏ ಈಗ ರಾಗಿಣಿ ಕಾಣವಲ್ಲ ಅಂತ ಅಜ್ಜಗ್ ಸರ್ಕಾರಿ.
ಅಜ್ಜ ಅಕ್ಕಾರ ಒಂದ್ ನಿಮಿಷ ಇದ್ರದ್ದು ಮಾರಿ ದಿಟ್ರಿಸ್ ನೋಡ್ರಿ.
ಹಾ ನೋಡ್ರಿ, the villain picture Sudeep ಕಣ್ಣ ಕಾಣೋದಲ್ಲ. I am villain ಬಿಟ್ಟು ಬಿಡ್ತಿ.
ಓ ಭ್ರಮೆ. ಹಳೆ ಅಜ್ಜಿಯರ್ ಎಲ್ಲಡಿಕೆ ಚೀಲಿದ್ದಂಗಿಲ್ಲ ಇದ್ರ ಮಾರಿ. ಇದ್ರ ಮಾರಿಗೆ ಚುಟು ಚುಟು ಅಂತ.
ಅಣ್ಣ ಈಕಿ ಮುಸುಡಿ ನೋಡ್ರಿ ಗಂಡಸ್ರೆಲ್ಲ. ಕ್ಯಾಮ್ರಾಮನ್ ಜೂಮ್ ಹಾಕು.